ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಕೌಟುಂಬಿಕ ಕಲಹ ಇತ್ಯಾದಿಗಳಿಂದಾಗಿ ಮಾನಸಿಕವಾದಂತಹ ಕಿರಿಕಿರಿ ಹೇಳ್ತಕ್ಕಂತಹದ್ದು ಇರ್ತಕ್ಕಂತಹ ಸಾಧ್ಯತೆ ಜಾಸ್ತಿಯಾಗಿರ್ತದೆ. ಮತ್ತು ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ವಿದೇಶ ಪ್ರಯಾಣ ಹಾಗೂ ವಿದೇಶದಲ್ಲಿ ಅಭ್ಯಾಸಗಳನ್ನು ಮಾಡುವ ಸಾಧ್ಯತೆಗಳು ಅತಿಯಾಗಿ ಇರ್ತಕ್ಕಂತಹದ್ದು ಮತ್ತು ಹೊರ ರಾಜ್ಯಗಳಲ್ಲಿ ಅಭ್ಯಾಸಗಳನ್ನು ಮಾಡ್ತಕ್ಕಂಥವರಿಗೆ ಉತ್ತಮವಾದಂತಹ ಫಲ ಇರ್ತಕ್ಕಂಥದ್ದು ಇದ್ದರೂ ಕೂಡ ಏಪ್ರಿಲ್ ಮೇ ನಂತರನಲ್ಲಿ ಅವರಿಗೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲೇ ಆಸಕ್ತಿಯನ್ನು ಇಟ್ಕೊಂಡು ವರ್ತನೆಯನ್ನು ಮಾಡಿದರೆ ತುಂಬ ಒಳ್ಳೆಯದು ವೃಶ್ಚಿಕದವರು. ಅದಲ್ಲ ಅಂತ ಹೇಳಿ ಆದರೆ ಅವರಿಗೆ ಓಡಾಟ ಮತ್ತು ತಿರುಗಾಟ ಇತ್ಯಾದಿಗಳಲ್ಲಿ ಅವರು ತೊಡಗಿಕೊಂಡರು ಅಂತ ಹೇಳಿ ಅದರಲ್ಲಿ ಅವರ ವಿದ್ಯಾರ್ಥಿ ಜೀವನದ ಭವಿಷ್ಯ ಹೇಳ್ತಕ್ಕಂಥದ್ದು ಕೂಡ ಹಾಳು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಇತ್ಯಾದಿ ಎಲ್ಲ ಇರ್ತಕ್ಕಂಥವರಿಗೆ ಒಂದು ರೀತಿಯಾದಂತಹ ಶುಭದಾಯಕವಾದಂತಹ ಫಲವೇ ಕಾಣಬಹುದು. ಮತ್ತು ಕಂಪನಿ, ಉದ್ಯೋಗ, ಷೇರು ಮಾರ್ಕೆಟು ಇತ್ಯಾದಿಯಲ್ಲಿ ಇರ್ತಕ್ಕಂಥವರಿಗೆ ಸ್ವಲ್ಪ ಇಳಿದ ಹಾಗೆ ಕಂಡು ಬಂದರೂ ಕೂಡ ತದನಂತರದ ಜೀವನದಲ್ಲಿ ಅಂತ ಹೇಳಿದರೆ ಜೂನ್ ನಂತರದಲ್ಲಿ ಒಂದು ಉತ್ತಮವಾದಂತಹ ರೀತಿಯಾದಂತಹ ಪ್ರಗತಿಯನ್ನು ಇವರು ಕಾಣಲಿಕ್ಕೆ ಸಾಧ್ಯತೆ ಇರ್ತಕ್ಕಂತಹದ್ದು. ಜೊತೆಯಲ್ಲೇ ಆರೋಗ್ಯದಲ್ಲಿ ಉತ್ತಮವಾದಂತಹ ಅಭಿಪ್ರಾಯಾದಿಗಳು ಇದ್ದರೂ ಕೂಡ ಕೌಟುಂಬಿಕವಾಗಿ ಮಾತೃವಿನ ಆರೋಗ್ಯದಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ಬರುವ ಸಾಧ್ಯತೆ ಹೇಳ್ತಕ್ಕಂಥದ್ದು ಇರುವುದರಿಂದಾಗಿ ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ತುಂಬಾ ಒಳ್ಳೆಯದು. ಜೊತೆಯಲ್ಲಿ ಜಾಗ, ಮನೆ ಇತ್ಯಾದಿಗಳನ್ನು ಕಟ್ಟುವಂಥ, ಜಾಗವನ್ನು ಖರೀದಿಯನ್ನು ಮಾಡುವಂಥ, ಮನೆಯನ್ನು ಕಟ್ಟುವಂತಹ ಹಾಗೂ ಹೊಸದಾದಂತಹ ಒಂದು ಉದ್ಯೋಗವನ್ನು ಸೃಷ್ಟಿಸುವಂತಹ ಸಾಧ್ಯತೆಗಳು ಕೂಡ ಈ ವರ್ಷ ನಿಮ್ಮ ಕನಸು ನನಸಾಗುವ ಸಾಧ್ಯತೆ ಇರ್ತಕ್ಕಂತಹದ್ದು. ಕೆಲವರಿಗೆ ಮಾತ್ರ ಸಾಲದಿಂದ ಹೊರೆಯಾಗಿ ವಿಮೋಚನೆ ಆಗುವ ಸಾಧ್ಯತೆ ಇರತಕ್ಕಂತಹದ್ದು. ಇನ್ನು ಕೆಲವರು ಹೊಸದಾಗಿ ಸಾಲ ಸಂಬಂಧಾದಿಗಳಲ್ಲಿ ತೊಡಗಿಕೊಳ್ಳುವ ಸಾಧ್ಯತೆಗಳು ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇದು ಕೆಲವರಿಗೆ ಅಂತ ಹೇಳಿದರೆ ಇಲ್ಲಿ ರಾಶಿ ಒಂದೇ ಇದ್ದರೂ ಕೂಡ ನಕ್ಷತ್ರಗಳು ಬದಲಾವಣೆ ಇರ್ತದೆ. ಆ ನಕ್ಷತ್ರದವರಿಗೆ ಅಂತ ಹೇಳೋದಾಗಿ ನಾವು ಹೇಳ್ತಾ ಇರ್ತಕ್ಕಂಥ ವಿಚಾರವಾಗಿರ್ತದೆ. ಅನಂತರದಲ್ಲಿ ಮನೆಗೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಸಾಮಗ್ರಿಗಳ ಖರೀದಿ ಇತ್ಯಾದಿಗಳಲ್ಲಿ ಆಸಕ್ತಿಯನ್ನು ಹೊಂದಿಕೊಂಡು ತೆಗೆದುಕೊಳ್ಳುವ ಸಾಧ್ಯತೆಗಳಿರ್ತದೆ. ಹೊಸ ಹೊಸ ಬಗೆಯದಾದಂತಹ ಎಲೆಕ್ಟ್ರಾನಿಕ್ಸ್ ಸಾಮಗ್ರಿಗಳನ್ನು ಖರೀದಿ ಮಾಡುವಂತಹ ಶುಭ ಯೋಗ ಹೇಳ್ತಕ್ಕಂತಹದ್ದು ಕೂಡ ಎಷ್ಟು ಜನರಿಗೆ ಕನಸಿರುತ್ತೆ, ಅದು ನನಸಾಗಿರೋದಿಲ್ಲ. ಆದರೆ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ನನಸಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಪತ್ನಿಯ ಕಿರುಕುಳದಿಂದ ಬೇಸತ್ತು ಕೆಲವು ವ್ಯಕ್ತಿಗಳಿಗೆ ಮಾನಸಿಕವಾಗಿ ಒತ್ತಡಕ್ಕೆ ಸಿಲುಕೊಂಡು ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದಾದ್ರಿಂದಾಗಿ ಸ್ವಲ್ಪ ಮಾನಸಿಕವಾಗಿ ದೃಢತೆಯಿಂದನೂ ಆನಂತರದಲ್ಲಿ ಉದ್ಯೋಗದಲ್ಲಿ ಹೆಚ್ಚಿದಾದಂತಹ ಆಸಕ್ತಿಯನ್ನು ಕೊಟ್ಟರೆ ಇಂತಹ ಒಂದು ಸಮಸ್ಯೆಯನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯತೆ ಇರ್ತಕ್ಕಂತಹದ್ದು. ಹಾಗಾಗಿ ಈ ವರ್ಷ ಪ್ರಾರಂಭದಲ್ಲಿ ಸ್ವಲ್ಪ ಒಳಿತನ್ನು ಕಂಡ್ರೆ ಮಧ್ಯದಲ್ಲಿ ಒಂಚೂರು ತೊಂದರೆಯನ್ನು ಉಂಟು ಮಾಡಿಕೊಟ್ರೆ ತದನಂತರದ ಜೀವನದಲ್ಲಿ ಒಂದು ಅದ್ಭುತವಾದಂತಹ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇರ್ತಕ್ಕಂತಹದ್ದು. ಹಾಗಾಗಿ ಒಂದು ರೀತಿಯಾದಂತಹ ಹರ್ಷದಾಯಕವಾದಂತಹ ವಾತಾವರಣ ವೃಶ್ಚಿಕ ರಾಶಿಯವರಿಗೆ ಇರ್ತಕ್ಕಂತಹದ್ದರಿಂದಾಗಿ ಎಂದೂ ಆಗದ ಕೆಲಸ ಕಾರ್ಯಗಳನ್ನು ಇಂದು ಮಾಡುವ ಸಾಧ್ಯತೆ ಹೇಳ್ತಕ್ಕಂಥದ್ದು ಇದ್ದು ಮಾಡ್ತೀರಿ. ರಾಹು ಮತ್ತು ಶನಿಯು ಪಂಚಮ ಸ್ಥಾನದಿಂದ ಪಲಟವನ್ನು ಮಾಡ್ತಕ್ಕಂತಹ ಒಂದು ಸಮಯವೂ ಕೂಡ ಆಗಿರ್ತದೆ. ಆಗಿರುವುದರಿಂದಾಗಿ ನೀವು ವಿಶ್ವಾಂಬರನ ಒಂದು ಅನುಗ್ರಹವನ್ನು ಪಡೆದುಕೊಂಡ್ರೆ ಎಲ್ಲ ರೀತಿಯಲ್ಲೂ ಕೂಡ ಶುಭದಾಯಕವಾದಂಥ ಫಲವನ್ನು ಕಾಣಬಹುದು. ಮತ್ತು ಜೊತೆಯಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳನ್ನು ಹಗಲು ಕಂಡ ಸ್ವಪ್ನ ಹೇಳ್ತಕ್ಕಂಥ ಸುಳ್ಳಾಗ್ತದೆ ಅಂತ ಹೇಳೋದಾಗಿ ಹೇಳ್ತಾರೆ. ಆದರೆ ಹಗಲು ಕಂಡ ಸ್ವಪ್ನವನ್ನು ಕೂಡ ನೀವು ನೈಜವಾಗಿ ಮಾಡಿ ತೋರಿಸಬಹುದು.